ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಮೊಲ ಮತ್ತು ಆಮೆ ಕಥೆಗಳನ್ನು ನಾವು ಸಾಕಷ್ಟು ಸಲ ಕೇಳಿದ್ದೀವಿ. ಎರಡೂ ರೇಸ್ ಹಚ್ಕೊಂಡು ಹೋಗಿದ್ದಾಗ ಮೊಲ ಎಲ್ಲೋ ಕೂತ್ಕೊಂಡು ಆಮೆ ನಿಧಾನಕ್ಕೆ ಹೋಗ್ತದೆ, ನಾನಾದರೆ ಬೇಗ ಹೋಗಿ ಮುಟ್ಬೋದು ಅಂತ ಹೇಳಿದಾಗ ಆಮೆ ಒಂದು ಮಾತನ್ನು ಹೇಳ್ತದೆ, slow and steady wins the race. ಈ ಮಾತನ್ನ ನಾವು ಸಾಕಷ್ಟು ಸಲ ಕೇಳಿದ್ದೀವಿ. ಈ ಕಥೆಯನ್ನು ಕೂಡ ನಾವು ಕೇಳಿ ತಿಳ್ಕೊಂಡಿದ್ದೀವಿ. ನಮ್ಮ ಇವತ್ತಿನ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ಆಮೆಗಳು, ಈ ಆಮೆಗಳಲ್ಲಿ ಎಷ್ಟು ಪ್ರಕಾರ ಇರ್ತದೆ, ಆಮೆಗಳು ಸೇವಿಸುವಂತಹ ಆಹಾರ ಪದ್ಧತಿ ಹೇಗಿದೆ, ಈ ಆಮೆಗಳನ್ನು ರಕ್ಷಿಸಲಿಕ್ಕೆ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ಜನಸಾಮಾನ್ಯರ ಪಾತ್ರ ಏನು, ಅರಣ್ಯ ಇಲಾಖೆ ಯಾವ ನಿಟ್ಟಿನಲ್ಲಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ, ಅದರಲ್ಲೂ ವಿಶೇಷವಾಗಿ ಕಡಲಾಮೆಗಳ ಸಂರಕ್ಷಣೆ ಇವತ್ತು ಅತ್ಯಗತ್ಯ. ಈ ಎಲ್ಲ ವಿಷಯಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುವುದಕ್ಕೆ ಇವತ್ತು ನಮ್ಮ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅರಣ್ಯ ವಿಭಾಗದ ಕೋಸ್ಟಲ್ ಹಾಗೂ ಮರೈನ್ ಇಕೋಸಿಸ್ಟಮ್ ಘಟಕದಲ್ಲಿ ವಲಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಪ್ರಮೋದ್ ಬಿ ಅವರಿದ್ದಾರೆ. ಇವರನ್ನ ನಾವು ಮಾತನಾಡಿಸಿ ವಿವರವಾದ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮಸ್ಕಾರ ಪ್ರಮೋದ್ ಬಿ ಅವರೇ.
ಆಕಾಶವಾಣಿಯ ಸಮಸ್ತ ಕೇಳುಗರಿಗೂ ಮತ್ತು ತಮಗೂ ನಮಸ್ಕಾರ ಮೇಡಮ್.
ಈಗ ಪ್ರಮೋದ್ ಬಿ ಅವರೇ, ಸಾಮಾನ್ಯವಾಗಿ ಆಮೆಗಳ ಬಗ್ಗೆ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ಈ ಆಮೆಗಳ ಒಂದು ಸೈಜ್ಗಳನ್ನು, ಆಕಾರವನ್ನು ನಾವು ನೋಡಿದಾಗ ಬೇರೆ ಬೇರೆ ಆಕಾರದ ಆಮೆಗಳು ನಮಗೆ ಕಾಣಸಿಗ್ತವೆ. ಸಾಮಾನ್ಯವಾಗಿ ಎಷ್ಟು ಪ್ರಕಾರದಲ್ಲಿ ಈ ಆಮೆಗಳನ್ನು ನಾವು ನೋಡಬಹುದು?
ಸಾಮಾನ್ಯವಾಗಿ ಮೇಡಮ್, ಆಮೆಗಳನ್ನು ನಾವು ಮೂರು ಥರದಲ್ಲಿ ವಿಂಗಡಿಸ್ತೀವಿ. ಒಂದು ಟಾರ್ಟೈಸಸ್, ಇನ್ನೊಂದು ಟೆರಫಿನ್ಸ್ ಮತ್ತು ಸೀ ಟರ್ಟಲ್ಸ್ ಅಂತ. ಟಾರ್ಟೈಸಸ್ ಅಂತಂದರೆ ನಮ್ಗೆ ಕಾಮನ್ ಆಗಿ ಗೊತ್ತಿರುವಂಥ ಈ ಒಂದು ತೆರೆದ ಬಾವಿಗಳಲ್ಲಿ ಅಥವಾ ಲೇಕ್ಗಳಲ್ಲಿ ಇರುವಂಥದ್ದು ಸಿಹಿ ನೀರಿನಂಥ ಒಂದು ಜೀವಿಗಳು. ಅವುಗಳಿಗೆ ನಾವು ಟಾರ್ಟೈಸ್ ಅಂತ ಕರಿತೀವಿ. ಅವುಗಳಿಗೆ ಹಿಂಡ್ ಲಿಂಪ್ಡ್ ಫೀಟ್ ಅಂತ ಇರುತ್ತೆ ಮತ್ತು ಅವುಗಳ ಶೆಲ್ಲು ಡೋಮ್ ಶೇಪ್ ಇರುತ್ತೆ. ಗಾತ್ರದಲ್ಲೂ ಸಹ ಅವು ಚಿಕ್ಕವಿರ್ತವೆ. ಅವುಗಳಿಗೆ ನಾವು ಟಾರ್ಟೈಸ್ ಅಂತ ಕರಿತೀವಿ. ಇನ್ನು ಟೆರಫಿನ್ಸ್ ಅಂತಂದರೆ ಈ ಸಮುದ್ರದ ನೀರು ಮತ್ತು ಸಿಹಿ ನೀರು ಕೂಡುವಂಥ ಒಂದು ಸಂದರ್ಭ, ಎಸ್ಚುರಿಯನ್ನಲ್ಲಿರ್ಬೋದು, ವೆಟ್ಲ್ಯಾಂಡಲ್ಲಿರ್ಬೋದು ಅಥವಾ ಜೌಗು ಪ್ರದೇಶದಲ್ಲಿರ್ಬೋದು, ಫ್ಲ್ಯಾಟ್ ಲ್ಯಾಂಡ್ಗಳಿರ್ಬೋದು, ಅಂಥ ಪ್ರದೇಶದಲ್ಲಿ ಕಂಡುಬರುವಂತಹ ಇವು ಟೆರಫಿನ್ಸ್ ಅಂತ ಕರಿತೀವಿ. ಅವುಗಳಿಗೆ ನಾವು ವೆಬ್ಡ್ ಫೀಟ್ ಅಂದರೆ ಜಾಲಬಂಧಗಳ ಪಾದಗಳನ್ನು ನಾವು ಹೊಂದಿರ್ತವೆ ಮತ್ತು ಅವುಗಳ ಡೋಮ್ ಸಹ ಒಂದು ಡೋಮ್ ಶೇಪಲ್ಲಿ ಅವುಗಳ ಶೆಲ್ ಇರ್ತದೆ.
ಇನ್ನು ಸೀ ಟರ್ಟಲ್ಸ್. ಸೀ ಟರ್ಟಲ್ಸ್ ಅಂತಂದರೆ ಇವು ಮುಖ್ಯವಾಗಿ ಉಪ್ಪು ನೀರಿನಲ್ಲಿರುವಂಥದ್ದು, ಉಪ್ಪು ನೀರಲ್ಲಿರುವಂಥ ಜೀವಿಗಳು. ಇವುಗಳಿಗೆ ಕಾಲು ಅಂತ ಹೇಳೋದಿಲ್ಲ, ನಾವು ಫ್ಲಿಪ್ಪರ್ಸ್ ಅಂತ ಕರಿತೀವಿ. ಅವುಗಳಿಗೆ 4 ಫ್ಲಿಪ್ಪರ್ಸ್ಗಳಿರ್ತವೆ. ಅವು ಉಪ್ಪು ನೀರಲ್ಲಿರುವಂಥ ಒಂದು ಜೀವಿಗಳು. ಟಾರ್ಟೈಸ್ ಮತ್ತು ಟೆರಾಪಿನ್ಸ್ನಲ್ಲಿ ಅವುಗಳ ಕಾಲನ್ನು ಮತ್ತು ತಲೆಯನ್ನು ಶೆಲ್ನ ಒಳಗಡೆ ಶೆಲ್ಟರ್ ಮಾಡ್ಕೊಳ್ಳೋಂಗೆ ಒಳಗಡೆ ಎಳೆದುಕೊಳ್ಳಬಹುದಾದಂಥ ಒಂದು ರಚನೆ ಇರ್ತದೆ ಅವು ಸೇಫ್ಟಿ ಸಲುವಾಗಿ. ಬಟ್ ಇಲ್ಲಿ ನಮಗೆ ಕಡಲಾಮೆಗಳಲ್ಲಿ ಆ ಒಂದು ಅವುಗಳಿಗೆ ಮಾರ್ಪಾಡು ಇರುವುದಿಲ್ಲ. ಫ್ಲಿಪ್ಪರ್ಸು ಮತ್ತು ಅವುಗಳ ತಲೆ ಅವುಗಳ ಶೆಲ್ನಿಂದ ಹೊರಗಡೆನೇ ಇರ್ತವೆ. ಹಾಗಾಗಿ ಅವುಗಳ ಒಂದು ಆ ಒಳಗಡೆ ಇಳ್ಕೊಳ್ಳುವಂಥ ಒಂದು ಮಾರ್ಪಾಡು ಅವುಗಳಲ್ಲಿ ಇರುವುದಿಲ್ಲ. ಇವತ್ತು ನಾನು ಇವೆಲ್ಲ ಆಮೆಗಳಲ್ಲಿ ಮುಖ್ಯವಾಗಿ ಕಡಲಾಮೆಗಳು ಮತ್ತು ಅವುಗಳ ಸಂರಕ್ಷಣೆಯನ್ನು ನಾವು ಅರಣ್ಯ ಇಲಾಖೆ ವತಿಯಿಂದ ಯಾವ ಥರದಲ್ಲಿ ಮಾಡ್ತಾ ಇದ್ದೀವಿ ಹೇಳೋದನ್ನ ಬಗ್ಗೆ ಒಂದು ಮಾತನ್ನು ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಈಗ ಪ್ರಮೋದ್ ಅವರೇ, ಸಾಮಾನ್ಯವಾಗಿ ನಾವು ಅರಣ್ಯ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಹಸಿರಾದಂಥ ಕಾಡು, ದೊಡ್ಡ ದೊಡ್ಡ ಗಿಡ ಮರಗಳು, ಕಾಡು ಪ್ರಾಣಿಗಳು, ಇದು ಚಿತ್ರ ಕಣ್ಮುಂದೆ ಬರ್ತದೆ. ಈ ಅರಣ್ಯ ಇಲಾಖೆ ಕಡಲ ಜೀವಿಗಳನ್ನು ಕೂಡ ರಕ್ಷಣೆ ಮಾಡ್ತದೆ ಅಂದ್ರೆ ಸ್ವಲ್ಪ ಆಶ್ಚರ್ಯ ಅನ್ನಿಸ್ತದೆ.
ನಿಜ ಮೇಡಮ್, Karnataka ಅರಣ್ಯ ಇಲಾಖೆಯಲ್ಲಿ ನಾವು ಇಷ್ಟು ದಿನ ಮೊದಲು ಅಂದರೆ 2021ಕ್ಕಿಂತ ಬಿಫೋರು ಕಡಲು ಜೀವಿಗಳು ಏನಿದ್ದಾವೆ ಅವುಗಳನ್ನ ಕೆಲವಷ್ಟು ಜೀವಿಗಳನ್ನು ನಾವು ಅರಣ್ಯ ಇಲಾಖೆಯವರೇ ನಾವು ಅದನ್ನು ಸಪ್ರೇಟಾಗಿ ಏನು ಡ್ಯೂಟಿ ಮಾಡ್ತಾ ಇದ್ದೀವಿ, ನಾವು ಸಂರಕ್ಷಣೆ ಮಾಡುವ ಕಾರ್ಯ ನಡೀತಿತ್ತು. ಆದರೆ 2021ರ ನಂತರ ಇವುಗಳಿಗೆ ಕಂಪ್ಲೀಟ್ಲಿ ಸ್ಪೆಸಿಫಿಕ್ ಆನ್ conservation protection of marine species, ಅದರಲ್ಲಿ ಸಸ್ಯ ಪ್ರಭೇದ ಆಗಿರ್ಬೋದು, ಪ್ರಾಣಿ ಪ್ರಭೇದ ಆಗಿರ್ಬೋದು, ಅವುಗಳ ಸಂರಕ್ಷಣೆ ನಿಟ್ಟಿನಲ್ಲಿ Karnataka ಅರಣ್ಯ ಇಲಾಖೆಯಲ್ಲಿ coastal and marine ecosystem cell ಅನ್ನು ಕಾರವಾರದಲ್ಲಿ ಒಂದು ವಲಯ, ಕಾರವಾರ ವಿಭಾಗ ವ್ಯಾಪ್ತಿಯ ಅಂಡರ್ ಬರ್ತದೆ, ಇನ್ನೊಂದು ವಲಯ ಮಂಗಳೂರು ವಿಭಾಗ ವ್ಯಾಪ್ತಿಯಲ್ಲಿ ಬರ್ತದೆ. ಅದನ್ನು ಸ್ಪೆಸಿಫಿಕ್ ಆಗಿ ಕಡಲ ಜೀವಿಗಳ ಸಂರಕ್ಷಣೆಗೆ ಅದನ್ನು ವಿಂಗನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕಡಲ ಜೀವಿಗಳಲ್ಲಿ ಬೇರೆ ಬೇರೆ ಜೀವಿಗಳಿದ್ದರೂ ಸಹ ಅವುಗಳ ಸಂರಕ್ಷಣೆ ಜೊತೆಗೆ ನಾವು ಕಡಲಾಮೆಗಳನ್ನು ಸಂರಕ್ಷಣೆ ಹೆಚ್ಚಿನ ಒತ್ತು ಕೊಟ್ಟು ಈಗ ಸದ್ಯಕ್ಕೆ ಹೋಗ್ತಾ ಇದ್ದೀವಿ.
ಈಗ ಪ್ರಪಂಚದಲ್ಲಿ ಎಷ್ಟು ರೀತಿಯ ಕಡಲಾಮೆಗಳು ಕಂಡು ಬರ್ತವೆ? ನಮ್ಮ ಭಾರತದಲ್ಲಿ ಯಾವ್ಯಾವ ರೀತಿಯ ಕಡಲಾಮೆಗಳನ್ನು ನಾವು ನೋಡಬಹುದು ಅಂತೀರಿ?
ಕಡಲಾಮೆಗಳು ಮೇಡಮ್, ಅವು ಒಂದು ಶೀತರಕ್ತ ಕಶೇರುಕ ಪ್ರಾಣಿಗಳಾಗಿದ್ದು ಸರೀಸೃಪ ವರ್ಗಕ್ಕೆ ಅವು ಸೇರ್ಪಡ್ತವೆ. ಈಗ ಪ್ರಪಂಚದಲ್ಲಿ ಆಲ್ಮೋಸ್ಟ್ ಶೀತ ಸಮುದ್ರವನ್ನು ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಕಡಲಾಮೆಗಳ ಒಂದು ಹ್ಯಾಬಿಟೇಟ್ ನಮಗೆ ಕಂಡುಬರ್ತದೆ. ಪ್ರಪಂಚದಲ್ಲಿ 7 ತರಹದ ಕಡಲಾಮೆಗಳು ಇವೆ. ಆದರೆ ನಮ್ಮ ಭಾರತಕ್ಕೆ ಬಂದಾಗ ನಮ್ಮಲ್ಲಿ 5 ತರಹದ ಕಡಲಾಮೆಗಳು ಮಾತ್ರ ಕಾಣಲಿಕ್ಕೆ ಸಿಗ್ತವೆ. 5 ಥರಗಳಲ್ಲಿ ಅವುಗಳಲ್ಲಿ ಒಂದೊಂದು ಆಲಿವ್ ರಿಡ್ಲೆ ಅಂತ ಕರಿತೀವಿ. ಆಲಿವ್ ರಿಡ್ಲೆ ಅಂತಂದರೆ ಅವುಗಳ ಶೆಲ್ನ ಮೇಲಿರುವಂತಹ ಆಲಿವ್ ಬಣ್ಣದ ಕಲರ್, ಆ ಒಂದು ಕಲರ್ನಿಂದ ಅವುಗಳಿಗೆ ಆಲಿವ್ ರಿಡ್ಲೆ ಅಂತ ಕರೀಲಿಕ್ಕೆ ನಾಮಕರಣ ಮಾಡಿದ್ದಾರೆ. ಇನ್ನೊಂದು ನಮ್ಮದು ಗ್ರೀನ್ ಸೀ ಟರ್ಟಲ್ ಅಂತ ಕರಿತೀವಿ. ಹೆಸರಿಗೆ ಗ್ರೀನ್ ಸೀ ಅಂತ ಇದ್ರೂ ಸಹ ಅದರ ಕ್ಯಾರಾಪೆಸ್ನ ಒಳಗಡೆ ಇರುವಂತಹ ಒಂದು ಗ್ರೀನ್ ಫ್ಯಾಟ್, ಅದು ಕಾಟ್ಲೆಸ್ ಏನಂತ ಹೇಳ್ತೀವಿ, ಆ ಗ್ರೀನ್ ಫ್ಯಾಟ್ನ ಒಂದು ಬಣ್ಣ ಹಸಿರು ಬಣ್ಣ ಇರೋದ್ರಿಂದ ಅವುಗಳಿಗೆ ನಾವು ಗ್ರೀನ್ ಸೀ ಟರ್ಟಲ್ ಅಂತ ಕರಿತೀವಿ. ಇನ್ನು ಲೆದರ್ ಬ್ಯಾಕ್ ಅಂತ ಇದೆ. ಲೆದರ್ ಬ್ಯಾಕ್ ಅಂದರೆ ಅದರ ಒಳಗೆ ಹಿಂಭಾಗದಲ್ಲಿ ಶೆಲ್ ಇರುವುದಿಲ್ಲ ಪ್ರೊಟೆಕ್ಷನ್, ಅದು ಚರ್ಮದ ಒಂದು ರಚನೆ ಅಂದಿರ್ತದೆ, ಅದು ಲೆದರ್ ಬ್ಯಾಕ್ಸ್ ಅಂತ ಕರಿತೀವಿ, ಅದು ಲೆದರ್ ಬ್ಯಾಕ್ ಸೀ ಟರ್ಟಲ್ಸ್ಗಳು ಅಂತ ಕರಿತೀವಿ. ಇನ್ನು ಲಾಗರ್ ಹೆಡ್, ತಲೆ ದೊಡ್ಡದಿರುವಂಥ ಒಂದು ಲಾಗರ್ ಹೆಡ್ ಅಂತ ಕರಿತೀವಿ. ಇನ್ನೊಂದು ಹಾಕ್ಸ್ ಬಿಲ್. ಹಾಕ್ಸ್ ಬಿಲ್ ಅಂತಂದರೆ ಕೊಕ್ಕು ಬೀಕ್ ಅದರದ್ದು ಚೂಪಾಗಿರುತ್ತೆ, ಗಿಡುಗಿನ ಒಂದು ಕೊಕ್ಕು ಇರ್ತದೆ, ಅದಕ್ಕೆ ಹಾಕ್ಸ್ ಬಿಲ್ ಅಂತ ಕರಿತೀವಿ. ಅದರ ಶೆಲ್ ಮೇಲೆ ಸ್ಕೇಲ್ಸ್ ಒಂದರ ಮೇಲೆ ಒಂದು ಓವರ್ಲ್ಯಾಪ್ ಆಗಿರ್ತದೆ, ಅದು ಹಾಕ್ಸ್ ಬಿಲ್ ಸೀ ಟರ್ಟಲ್ಸ್. ಇದು ನಮ್ಮ ಭಾರತದಲ್ಲಿ ಕಂಡುಬರುವಂಥ 5 ಜಾತಿಯ ಕಡಲಾಮೆಗಳು.
ಈಗ ಸಮುದ್ರದಲ್ಲಿ ನಾವು ನೋಡ್ತಾ ಹೋದ್ರೆ ಈ ಮೀನುಗಳು ಇದೆಲ್ಲ ಇರ್ತದೆ. ಮೀನುಗಳನ್ನ ರಕ್ಷಣೆ ಮಾಡಬೇಕು ಅನ್ನೋದು ಅಷ್ಟು ಪ್ರಚಲಿತವಾಗಿ ಇಲ್ಲ. ಆದರೆ ಕಡಲಾಮೆಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಮಾತನ್ನ ನಾವು ಕೇಳ್ತೀವಿ. ಸಮುದ್ರ ಪರಿಸರ ವ್ಯವಸ್ಥೆಯಲ್ಲಿ ಈ ಕಡಲಾಮೆಗಳ ಪಾತ್ರ ಏನು? ಕಡಲಾಮೆಗಳನ್ನ ನಾವು ಯಾಕೆ ರಕ್ಷಿಸಬೇಕು ಅಂತ ಹೇಳ್ತೀರಿ?
ಭೂಮಿಯ ಮೇಲಿರುವಂಥ ಪ್ರತಿಯೊಂದು ಜೀವಿಯೂ ಸಹ ಅದರದೇ ಆದ ಒಂದು ಸ್ಥಾನವನ್ನು ಪಡ್ಕೊಂಡಿದೆ. ಅದೇ ರೀತಿ ಸಮುದ್ರ ಪರಿಸರ ವ್ಯವಸ್ಥೆಯಲ್ಲಿ ಅಲ್ಲಿನ ಒಂದು ಆಹಾರ ಸರಪಣಿಯಲ್ಲಿ ಕಡಲಾಮೆಗಳ ಪಾತ್ರ ಬಹಳ ಮುಖ್ಯವಾದದ್ದು. ಕಡಲಾಮೆಗಳು ಅವುಗಳನ್ನು ಮೇನ್ ಆಗಿ ಅವುಗಳ ಫುಡ್ಡು ಬಂದುಬಿಟ್ಟು ಸೀ ಗ್ರಾಸಸ್, ಅಲ್ಗೇಸು, ಅವುಗಳನ್ನು ಹೆಚ್ಚಾಗಿ ಅವು ತಿಂತಾ ಹೋಗ್ತವೆ. ಹಾಗಾಗಿ ಸಮುದ್ರದಲ್ಲಿ ವಿಪರೀತವಾಗಿ ಬೆಳೆಯುವಂಥ ಈ ಸೀ ಗ್ರಾಸ್ ಬೆಡ್ ಏನಿದೆ ಅದನ್ನು ಒಂದು ಹತೋಟಿಯಲ್ಲಿ ಇಡಲಿಕ್ಕೂ ಸಹ ಇವು ಒಂದು ಪಾತ್ರ ವಹಿಸ್ತವೆ. ಅಷ್ಟೇ ಅಲ್ಲ, ಇನ್ನು ನಾವು ಜೆಲ್ಲಿ ಫಿಶ್ ಅಂತ ನಾವು ಕೇಳಿರ್ಬೋದು. ಆ ಜೆಲ್ಲಿ ಫಿಶ್ಗಳು ಏನು ಮಾಡ್ತವೆ ಅಂತಂದರೆ ಈ ಸ್ಮಾಲ್ ಜುವೆನೈಲ್ ಫಿಶಸ್ ಅಂದರೆ ಫಿಶ್ನ ಮರಿಗಳನ್ನು ಅವು ಆಹಾರವಾಗಿ ಸೇವಿಸ್ತವೆ. ಆ ಜೆಲ್ಲಿ ಫಿಶ್ಗಳು ಕಡಲಾಮೆಗಳ ಆಹಾರ. ಹಾಗಾಗಿ ಜೆಲ್ಲಿ ಫಿಶ್ಗಳನ್ನು ಕಡಲಾಮೆಗಳು ತಿನ್ನುವುದರಿಂದ ನಮ್ಮ ಎಲ್ಲ ಮೀನುಗಾರರಿಗೂ ಸಹ ಮತ್ಸ್ಯಕ್ಷಾಮ ಒಂದು ಆಗದ ರೀತಿಯಲ್ಲಿ ಮೀನು ಮರಿಗಳನ್ನು ಸಂರಕ್ಷಣೆ ಮಾಡಿಕೊಂಡು ಈ ಒಂದು ಕಡಲಾಮೆಗಳು ಅಲ್ಲೂ ಸಹ ನಮಗೆ ಹೆಲ್ಪ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ಜೆಲ್ಲಿ ಫಿಶ್ಗಳಿಂದ ಕೆಲವಷ್ಟು ಟಾಕ್ಸಿಕ್ಸ್ಗಳು ಅಂದರೆ ರಾಸಾಯನಿಕಗಳು ಏನು ಬಿಡುಗಡೆ ಆಗ್ತದೆ, ಅದು ನಮಗೆ ಆ ಒಂದು ಟಾಕ್ಸಿಕ್ಸ್ ಮನುಷ್ಯನ ಒಂದು ಚರ್ಮದ ಮೇಲೆ ತಾಗಿದಾಗ ನಮಗೂ ಸಹ ಸ್ಕಿನ್ ಡಿಸೀಸಸ್ಗಳು ಬರುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಕಡಲಾಮೆಗಳು ಟೋಟಲಿ ಅವುಗಳ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಅವುಗಳದೇ ಪಾತ್ರವನ್ನು ವಹಿಸಿಕೊಂಡು ಒಂದು ಸಮತೋಲನವನ್ನು ಕಾಪಾಡಿಕೊಂಡು ಬರ್ತಾ ಇದ್ದಾವೆ.
ಅಂದ್ರೆ ಈ ಸಮುದ್ರ ಪರಿಸರ ವ್ಯವಸ್ಥೆಯನ್ನ ಸುಸ್ಥಿತಿಯಲ್ಲಿ ಇಡಬೇಕು ಅಂದಾಗ ನಾವು ಕಡಲಾಮೆಗಳನ್ನ ಸಂರಕ್ಷಿಸಬೇಕು ಅಂತ ಹೇಳ್ತೀರಿ.
Yes madam.
ಈಗ ಈ ಕಡಲಾಮೆಗಳು ಅದರ ಆಹಾರ ಪದ್ಧತಿ ಏನು? ತಾವು ಮಾತಾಡ್ತಾ ಜೆಲ್ಲಿ ಫಿಶ್ ಅನ್ನ ತಿಂತಾವೆ ಅಂತ ಹೇಳಿದ್ರಿ, ಅದ್ರ ಜೊತೆಗೆ ಬೇರೆ ಆಹಾರ ಪದ್ಧತಿ ಏನು?
ಹಾಂ, ಕಡಲಾಮೆಗಳು ಸಾಮಾನ್ಯವಾಗಿ ಸರ್ವಭಕ್ಷಕ, ಅಂದರೆ ಇದು ಸಸ್ಯಾಹಾರಿನೂ ಹೌದು, ಅದು ಮಾಂಸಾಹಾರಿನೂ ಹೌದು. ಮಾಂಸಾಹಾರಿಯಲ್ಲಿ ಸಣ್ಣ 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 ಫಿಶ್ಗಳನ್ನಾಗಿರ್ಬೋದು, ಜೆಲ್ಲಿ ಫಿಶ್ಗಳನ್ನಾಗಿರ್ಬೋದು, ಈ ಥರದಲ್ಲಿ ತಿಂತವೆ. ಆದರೆ ನಮ್ಮಲ್ಲಿ ಕಂಡುಬರುವಂಥ 5 ಸೀ ಟರ್ಟಲ್ಸ್ ಏನಿದೆ ಅದರಲ್ಲಿ ಹಾಕ್ಸ್ಬಿಲ್ ಹೇಳುವಂಥ ಒಂದು ಸೀ ಟರ್ಟಲ್ ಮಾತ್ರ ಸಸ್ಯಾಹಾರಿ. ಅದು ಅಲ್ಗೆಗಳನ್ನು ಮತ್ತು ಸೀ ವೀಡ್ಸ್ಗಳನ್ನು, ಸೀ ಗ್ರಾಸ್ಗಳನ್ನು ತಿಂದು ಬದುಕುವಂಥದ್ದು. ಉಳಿದೆಲ್ಲ ಜೀವಿಗಳು ಸಣ್ಣ ಸಣ್ಣ ಫಿಶ್ಗಳ ಮರಿಗಳನ್ನು ಅಥವಾ ಮತ್ತು ಈ ಜೆಲ್ಲಿ ಫಿಶ್ ಅಂತ ಹೇಳಿದೆ ಅವುಗಳನ್ನು ತಿಂದು ಅವು ಮಾಂಸಾಹಾರಿಗಳು ಆಗಿದ್ದಾವೆ.
ಈಗ ಪ್ರಮೋದ್ ಅವರೇ, ಈ ಹುಲಿ ಸಿಂಹಗಳನ್ನ ಸಂರಕ್ಷಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕಾಯ್ದೆ ಕಾನೂನುಗಳಿವೆ.
ಅದರ ಸಂತತಿಯನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ. ಹೀಗೆ ಕಡಲಾಮೆಗಳನ್ನು ಉಳಿಸಬೇಕು ಅಂತ ಅನ್ನೋದಕ್ಕೆ ಏನಾದರೂ ಕಾಯ್ದೆ ಕಾನೂನುಗಳು ಇದೆಯಾ?
ಹಾಂ, ಇದೆ ಮೇಡಮ್. ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಅಡಿಯಲ್ಲಿ ನಾವು ಕೆಲವಷ್ಟು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳನ್ನು ಅವುಗಳನ್ನು ಅನೆಕ್ಷರ್ 1, 2, 3, 4 ಮಾಡಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಹಾಗಾಗಿ ಏನು ಹುಲಿ ಅವುಗಳಿಂದ ನಾವು ಅನೆಕ್ಷರ್ 1ರಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ದೇವೋ ಅದೇ ಥರ ಭಾರತದಲ್ಲಿರುವಂಥ ಎಲ್ಲ 5 ಜಾತಿಯ ಕಡಲಾಮೆಗಳನ್ನೂ ಸಹ ನಮ್ಮ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಭಾರತೀಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಅಡಿಯಲ್ಲಿ ಈ ಎಲ್ಲ ಕಡಲಾಮೆಗಳು ಸಹ ಸಂರಕ್ಷಿತವಾಗಿವೆ ಅನೆಕ್ಷರ್ 1ರಲ್ಲಿ. ಕೇವಲ ಕಡಲಾಮೆಗಳಷ್ಟೇ ಅಲ್ಲ, ಕಡಲಾಮೆಗಳ ಹೊರತಾಗಿ ಡಾಲ್ಫಿನ್ಸ್ಗಳಾಗಿರ್ಬೋದು, ಪಾರ್ಪೈಸಸ್ಗಳು, ವೇಲ್ಸ್ಗಳು, ಸೀ ಕುಕುಂಬರ್ಸ್ಗಳು, ಮತ್ತು ಕೋರಲ್ಸ್ಗಳು ಇವೆಲ್ಲವೂ ಸಹ ನಮ್ಮ ಒಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ಸಂರಕ್ಷಿಸಲ್ಪಟ್ಟಂತಹ ಒಂದು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳಲ್ಲೇ ಬರ್ತವೆ. ಕಡಲಾಮೆಗಳು ಸಹ ಹೌದು.
ಈಗ ನಮ್ಮ ಅರಣ್ಯ ಇಲಾಖಾ ವತಿಯಿಂದ ಕಡಲಾಮೆಗಳನ್ನು ರಕ್ಷಿಸಬೇಕು, ಅವಕ್ಕೆ ರಕ್ಷಣೆಗಳನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಂಡಿದ್ದೀರಿ?
ಕಡಲಾಮೆಗಳು ಅಂತ ಹೇಳಿದಾಗ ನಮಗೆ ಅವಕ್ಕೆ ರಿಯಲಿ ನಾವು ಹೋಗಬೇಕಾದ್ರೆ ಕೆಲವಷ್ಟು ಸಲ ನಮಗೆ ನೇರವಾಗಿ ನಮಗೆ ಅಪ್ರೋಚ್ ಆಗದಿದ್ರೂ ಸಹ ಈ ಮೀನುಗಾರರ ಬಲೆಗಳಲ್ಲಾಗಿರ್ಬೋದು ಅಥವಾ ಬೋಟ್ಗಳಿಗೆ ಹಿಟ್ಟಾಗಿರ್ಬೋದು, ಅದೇ ಬೇರೆ ಬೇರೆ ಕಾರಣಗಳಿಂದ ಅವುಗಳಿಗೆ ಇಂಜೂರ್ಡ್ ಆಗ್ತವೆ. ಆ ಒಂದು ಗಾಯಗೊಂಡ ಕಡಲಾಮೆ ತೀರಕ್ಕೆ ಬಂದು ಬಿದ್ದದಾಗಿರ್ಬೋದು ಅಥವಾ ನಮ್ಮ ಮೀನುಗಾರರ ಬಂಧುಗಳಿಂದ ನಮಗೆ ಅದು ಮಾಹಿತಿ ದೊರಕಿದ್ದಾಗಿದ್ದು ಗೊತ್ತಾದರೆ ಆ ಒಂದು ಜೀವಿಗಳನ್ನು ನಾವು ಹೋಗಿ with the help of the veterinary ಡಿಪಾರ್ಟ್ಮೆಂಟ್ಗಳ ಸಹಾಯ ತೆಗೆದುಕೊಂಡು ಮತ್ತು ರೀಪಾಚ್ ಹೇಳುವಂಥ ಒಂದು NGO ಸಂಸ್ಥೆಯೂ ಸಹ ಕೆಲಸ ಮಾಡ್ತಾ ಇದೆ. ಅವೆಲ್ಲ ಒಂದು ಸಹಾಯ ತೆಗೆದುಕೊಂಡು ವೆಟರ್ನರಿ ಡಾಕ್ಟರ್ಗಳಿಂದ ಅವುಗಳಿಗೆ ಒಂದು ಟ್ರೀಟ್ಮೆಂಟ್ಸನ್ನು ನಾವು ನೀಡಿ ಅವುಗಳ ಮತ್ತೆ ಅಡ್ಡಿಲ್ಲ, ಇನ್ನು ಅವುಗಳನ್ನು ನಾವು ಪುನಃ ಸಮುದ್ರಕ್ಕೆ ಬಿಡಬಹುದು ಹೇಳುವಂಥ ಖಾತ್ರಿಪಡಿಸಿಕೊಂಡು ಅವುಗಳನ್ನು ಪುನಃ ಸಮುದ್ರಕ್ಕೆ ಬಿಡುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಇದು ನಮಗೆ ಲೈವ್ ಸ್ಟ್ಯಾಂಡಿಂಗ್ ಅಂತ ಸಿಕ್ಕಿದಾಗ. ಇನ್ ಕೇಸ್ ಅವುಗಳ ಮೊಟ್ಟೆ ವಿಷಯಕ್ಕೆ ಬಂದಾಗ ಕಡಲಾಮೆಗಳಲ್ಲಿ ಗಂಡು ಮತ್ತು ಹೆಣ್ಣಿನಲ್ಲಿ ಗಂಡು ನಮ್ಮ ಒಂದು ತೀರಕ್ಕೆ ಬರೋ ಚಾನ್ಸಸ್ಸು ಬಹಳ ಕಡಿಮೆ ಸಮುದ್ರ ತೀರಗಳಿಗೆ. ಇನ್ನು ಹೆಣ್ಣು ಮೊಟ್ಟೆ ಇಡುವ ಸಲುವಾಗಿ ಅವು ಸಮುದ್ರಕ್ಕೆ ಬಂದು, ಸಾರಿ, ಸಮುದ್ರ ತೀರಗಳಿಗೆ ಬಂದು ಮೊಟ್ಟೆ ಇಟ್ಟು ಹೋಗ್ತವೆ. ಆ ಮೊಟ್ಟೆಗಳನ್ನು ಸಹ ನಾವು ಇಲಾಖೆ ವತಿಯಿಂದ ಸಂರಕ್ಷಣೆ ಮಾಡಿ ಮರಿಗಳನ್ನು ಹೊರಗೆ ಬರುವ ಹಾಗೆ ಮಾಡಿ ನಂತರ ಪುನಃ ಸಮುದ್ರಕ್ಕೆ ಬಿಡುವ ಕಾರ್ಯದಲ್ಲಿ ನಾವು ತೊಡಗಿಕೊಂಡಿದ್ದೇವೆ.
ಈಗ ಪ್ರಮೋದರೇ, ಮೊಟ್ಟೆಗಳ ವಿಷಯ ಬಂದಾಗೆ ನಾವು ಪತ್ರಿಕೆಗಳಲ್ಲಿ ಅವಾಗವಾಗ ಓದ್ತಿರ್ತೀವಿ. ಅಂದರೆ ಈ ಕಡಲಾಮೆ ಸಮುದ್ರದ ದಂಡೆಗೆ ಬಂದು ಇಷ್ಟು ಮೊಟ್ಟೆ ಇಟ್ಟಿದೆ, ಈ ಮೊಟ್ಟೆ ಮರಿ ಆದಮೇಲೆ ಇದನ್ನು ಸಮುದ್ರಕ್ಕೆ ಬಿಡುವ ಕಾರ್ಯ ನಡೆದಿದೆ ಅಂತ ಚಿತ್ರ ಸಮೇತವಾಗಿ ನಾವು ಪತ್ರಿಕೆಯಲ್ಲಿ ಓದಿರ್ತೀವಿ. ಈ ಇಲಾಖಾ ವತಿಯಿಂದ ಈ ಮೊಟ್ಟೆಗಳನ್ನು ಹೇಗೆ ಸಂರಕ್ಷಣೆ ಮಾಡ್ತೀರಿ? ನಿಮಗೆ ಮಾಹಿತಿ ಹೇಗೆ ಲಭ್ಯ ಆಗ್ತದೆ ಇದ್ರ ಬಗ್ಗೆ?
ಸಾಮಾನ್ಯವಾಗಿ ಮೇಡಮ್, ನಾವು ಇಲ್ಲಿ ನಮ್ಮ Karnataka ದ ಕರಾವಳಿಯನ್ನು ಕನ್ಸಿಡರ್ ಮಾಡಿಕೊಂಡ್ರೆ ನಮ್ಮ ಕಡಲಾಮೆಗಳಲ್ಲಿ ಆಲಿವ್ ರಿಡ್ಲೆ ಕಡಲಾಮೆ ಮಾತ್ರ ನಮ್ಮ Karnataka ದ ಕರಾವಳಿಯಲ್ಲಿ ಬಂದು ಮೊಟ್ಟೆ ಇಡುವಂಥದ್ದು ಕಂಡು ಬರ್ತಾ ಇದೆ. ಉಳಿದಂಥವುಗಳು ಈಗ ಲೆದರ್ ಬ್ಯಾಕ್ ಆಗಿರ್ಬೋದು, ಲಾಗರ್ ಹೆಡ್ ಆಗಿರ್ಬೋದು, ಅವುಗಳೆಲ್ಲ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಗಳಲ್ಲಿ ಮೊಟ್ಟೆ ನೀಡ್ತವೆ. ಇನ್ನು ಹಾಕ್ಸ್ಬಿಲ್ ಸೀ ಟರ್ಟಲ್ಸಿಗೆ ಬಂದರೆ ಅವು ನಮ್ಮ ಲಕ್ಷದ್ವೀಪ, ಅವಕ್ಕೆ ಯಾಕಂತಂದರೆ ಅವು ಆ ಮೊಟ್ಟೆ ಇಡುವಂಥ ಪ್ರದೇಶ ಐಲ್ಯಾಂಡ್ಗಳಾಗಿರ್ಬೇಕಂತ ಅವು ಒಂದು ಹ್ಯಾಬಿಟೇಟ್ ಇದೆ, ಹಾಗಾಗಿ ಅವು ಅಲ್ಲಿ ಮೊಟ್ಟೆ ಇಡುತ್ತವೆ. ಇನ್ನು ನಮ್ಮ ಕೋಸ್ಟ್ಗಳಿಗೆ ಬಂದಾಗ ನಮ್ಮ Karnataka ವನ್ನು ನಾವು ಕನ್ಸಿಡರ್ ಮಾಡಿ ಮಾತಾಡಬೇಕಾದ್ರೆ ಆಲಿವ್ ರಿಡ್ಲೆಗಳು ಸಮುದ್ರದ ತೀರಕ್ಕೆ ಬರ್ತವೆ. ಅದರಲ್ಲೂ ಮರಳಿನ ತೀರಕ್ಕೆ ಬಂದು ಮೊಟ್ಟೆ ಇಟ್ಟು ಹೋಗ್ತವೆ. ಅದನ್ನು ಹೇಗೆ ನಾವು ಐಡೆಂಟಿಫೈ ಮಾಡ್ತೀವಿ ಅಂತಂದರೆ, ಒಂದು ಈಗ ನಮಗೆ ನಾವು ಓದ್ ಪ್ರಕಾರ ತಿಳ್ಕೊಂಡದ ಪ್ರಕಾರ ಈ ಸಮುದ್ರದ ಉಬ್ಬರ ಇಳಿತ ಸಂದರ್ಭದಲ್ಲಿ, ಅದರಲ್ಲೂ ಹೆಚ್ಚಿನದಾಗಿ ಉಬ್ಬರ, ಅದು ರಾತ್ರಿ ವೇಳೆಯಲ್ಲಿ ಹೆಚ್ಚಿನ ಸಮಯ ಉಬ್ಬರ ಇದ್ದಾಗ ಅವುಗಳು ಬಂದು ತೀರಕ್ಕೆ ಬಂದು ಮೊಟ್ಟೆ ಇಟ್ಟುಕೊಂಡು ಹೋಗ್ತವೆ. ಅದನ್ನು ನಾವು ಹೇಗೆ ಕಂಡುಹಿಡಿತೀವಿ ಅಂತಂದರೆ, ಆ ಉಬ್ಬರ ಸಮಯದಲ್ಲಿ ನಮ್ಮದು ಇಲಾಖಾ ವತಿಯಿಂದ ಕಂಪ್ಲೀಟ್ ಪೆಟ್ರೋಲಿಂಗನ್ನು ಮಾಡ್ತೀವಿ. ಪೆಟ್ರೋಲಿಂಗ್ ಅಂತಂದರೆ ಗಸ್ತು ತಿರುಗೋದು. ಆ ಸಂದರ್ಭದಲ್ಲಿ ಅವುಗಳಿಗೆ ನಾವೇನು ಟರ್ಟಲ್ಸ್ಗಳಿಗೆ ಕಾಲು ಅಂತ ಹೇಳೋದಿಲ್ಲ, ಫ್ಲಿಪ್ಪರ್ಸ್ ಅಂತ ಹೇಳ್ತೇವೆ ಅಂತ ಹೇಳಿದ್ನಲ್ಲ, ಆ ಫ್ಲಿಪ್ಪರ್ಸ್ ಮೂಲಕ ಅವು ನಡ್ಕೊಂಡು ಬಂದಂಥ ಮಾರ್ಕನ್ನು ಐಡೆಂಟಿಫೈ ಮಾಡ್ತೀವಿ. ಆ ಮಾರ್ಕ್ ಎಲ್ಲಿ ತನಕ ಬಂದಿದೆ ಹೇಳೋದನ್ನು ಐಡೆಂಟಿಫಿಕೇಶನ್ ಮಾಡಿ ಅಲ್ಲಿ ನಾವು ಮೊಟ್ಟೆಗಳು ಇದೆಯೋ ಇಲ್ಲೋ ಹೇಳೋದನ್ನು ನಾವು ಗುರುತಿಸ್ತೀವಿ. ಮೊದಲನೇದಾಗಿ ಒಂದು ನಾವು ಇನ್ನು with the help of the local fishermens ಅವರುಗಳಿಂದನೂ ಸಹ ನಾವು ಮಾಹಿತಿಯನ್ನು ತಗೊಳ್ತೀವಿ. ಯಾಕಂತಂದರೆ ಅವರು ಅದನ್ನು ಇದು ಹುಣ್ಣಿಮೆಯಲ್ಲಿ ಬರ್ತದೆ, ಬೇರೆ ಬೇರೆ ಅವರೊಂದು ಒಂದು ನಂಬಿಕೆ ಇಟ್ಕೊಂಡು ಅವರಿಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಇದ್ದಾವೆ, ಅವರ ಒಂದು ಸಹಾಯವನ್ನು ಸಹ ತೆಗೆದುಕೊಳ್ತೀವಿ. ಹಾಗಾಗಿ ಆ ಮೊಟ್ಟೆ ಇಟ್ಟ ಪ್ರದೇಶವನ್ನು ಮೊದಲು ಗುರುತಿಸ್ತೀವಿ. ಗುರುತಿಸಾದ ಮೇಲೆ ನಾವು conservation ಟೈಪಿಗೆ ಬಂದಾಗ ಎರಡು ರೀತಿಯಲ್ಲಿ ನಾವು ಕಡಲಾಮೆ ಮೊಟ್ಟೆಗಳನ್ನು ಸಂರಕ್ಷಣೆ ಮಾಡ್ತೀವಿ. ಒಂದನೇದು ಇನ್ಸಿಟ್ಯೂ conservation ಅಂತ. ಇನ್ಸಿಟ್ಯೂ conservation ಅಂತಂದರೆ ಮೇಡಮ್, ನಾವು ಎಲ್ಲಿ ಮೊಟ್ಟೆಗಳು ಇಟ್ಟು ಹೋಗ್ತಾವಲ್ಲ ಆ ಮೊಟ್ಟೆಗಳನ್ನು ಸ್ಥಳದಲ್ಲೇ ಸಂರಕ್ಷಣೆ ಮಾಡುವುದು, ಅದನ್ನು ಮತ್ತೆ ನಾವು ಎಲ್ಲಿ ತೆಗೆಯೋದಿಲ್ಲ. ಅದಕ್ಕೆ ನಾವು ಇನ್ಸಿಟ್ಯೂ conservation ಅಂತ ಕರಿತೀವಿ. ಅವುಗಳಿಗೆ ಒಂದು ಮೊಟ್ಟೆ ಇಟ್ಟ ಪ್ರದೇಶವನ್ನು ಗುರುತಿಸಿ ಅವುಗಳಿಗೆ ಏನು ತೋಳ ಬರೆದಿದ್ದ ಹಾಗೆ, ನಾಯಿಗಳು ಬರೆದಿದ್ದ ಹಾಗೆ, ಅಥವಾ ನಮ್ಮ ಜನರೇ ಯಾರು ಓಡಾಟ ಮಾಡದಿದ್ದ ಹಾಗೆ ಒಂದು ಮೆಸ್ಸುಗಳನ್ನು ಮಾಡಿ ಅವುಗಳನ್ನು ಗುರುತಿಸಿ ಇಡ್ತೀವಿ. ಅದು ಇನ್ಸಿಟ್ಯೂ conservation ಅಂತ. ಇನ್ನೊಂದು ಎಕ್ಸಿಟ್ಯೂ conservation ಅಂತ. ಅಲ್ಲಿ ಅದೇನಂತಂದರೆ, ಕೆಲವೊಮ್ಮೆ ಕಡಲಾಮೆಗಳು ಮೊಟ್ಟೆಗಳಿಡುವಂಥ ಪ್ರದೇಶ ಸೂಕ್ತವಲ್ಲ ಅಂತ ನಮಗನ್ಸಿದ್ರೆ, ಯಾಕಂತಂದರೆ ಜನರ ಓಡಾಟ ಇದ್ದಲ್ಲಿ ಅಥವಾ ಬೋಟ್ಗಳು ಇಡುವಂಥ ಸ್ಥಳಗಳಲ್ಲಿ ಮತ್ತು ನಾಯಿಗಳು ಈ ಥರ ಹೆಚ್ಚಾಗಿ ಕಂಡುಬರುವಂಥ ಪ್ರದೇಶಗಳಲ್ಲಿ ಕಂಡು ಬಂದರೆ ಆ ಮೊಟ್ಟೆಗಳನ್ನು ನಾವು ಶಿಫ್ಟ್ ಮಾಡಿ ಅವುಗಳನ್ನು ನಾವು ಎಕ್ಸಿಕ್ಯೂಟಿವ್ conservation ಅದಕ್ಕಾಗಿ ನಿರ್ಮಿಸಿದಂಥ ಒಂದು ಹ್ಯಾಚರಿಗಳೇನಿದ್ದಾವೆ ಆ ಹ್ಯಾಚರಿ ಯೂನಿಟಲ್ಲಿ ಆ ಮೊಟ್ಟೆಗಳನ್ನು ಇಟ್ಟು ನಾವು ಸಂರಕ್ಷಣೆಯನ್ನು ಮಾಡ್ತೀವಿ.
ಅಂದ್ರೆ ಮೊಟ್ಟೆ ಇಟ್ಟ ನಂತರ ತಾಯಿ ಆಮೆ ಹತ್ರ ಇರುವುದೇನೆ ಇಲ್ವಾ?
ಇಲ್ಲ ಮೇಡಮ್, ಈಗ ಇದರಲ್ಲಿ ಒಂದು ಒಳ್ಳೆ ಪ್ರಶ್ನೆನೇ ಕೇಳಿದ್ರೆ ಏನಂತಂದರೆ, ಬಾಕಿ ಎಲ್ಲ ಜೀವಿಗಳಲ್ಲೂ ಸಹ ಪೇರೆಂಟಲ್ ಕೇರ್ ಅಂತ ಕರಿತೀವಿ, ಅಂದರೆ ಮಾತೃ ಆರೈಕೆ. ಆದರೆ ಕಡಲಾಮೆಗಳಲ್ಲಿ ಆ ಮಾತೃ ಆರೈಕೆ ಇರುವುದಿಲ್ಲ. ಒಮ್ಮೆ ಮೊಟ್ಟೆ ಇಟ್ಟು ಹೋಯಿತು ಅಂತ ಅಂದಮೇಲೆ ಪುನಃ ಮರಿ ಹೊರಬರೋ ತನಕನೂ ಅದು ಮಾತೃ ಆರೈಕೆ ಇರುವುದಿಲ್ಲ. ನಾವು ಹಾಗಾಗಿ ಇಲಾಖೆ ವತಿಯಿಂದಲೇ ಸ್ವಲ್ಪ ನೋಡ್ಕೊಳ್ತೀವಿ. ಇನ್ನು ನ್ಯಾಚುರಲ್ ಪ್ರೊಸೆಸ್ ಅದು ನ್ಯಾಚುರಲ್ ತಾನಾಗೆ ಬರುತ್ತೆ. ಬಟ್ ಆದರೂ ಸಹ ನಾವು ಈ ನಾಯಿಗಳದ್ದಾಗಿರ್ಬೋದು ಅಥವಾ ಕಳ್ಳತನದಿಂದ ಆಗಿರ್ಬೋದು ಸಂರಕ್ಷಣೆ ಮಾಡಬೇಕು ಅಂತ ಅದನ್ನು ನಾವು ಮಾಡ್ತಾ ಇದ್ದೀವಿ ಅಷ್ಟೇ.
ಈ ಮೊಟ್ಟೆಗಳನ್ನು ಹೇಗೆ ಗುರುತಿಸ್ತೀರಿ? ಅಂದ್ರೆ ಈ ಮರಿಗಳು ಹೊರಗಡೆ ಬರುವಂತ ಕಾಲಾವಧಿ ಎಷ್ಟು? ಈ ಮೊಟ್ಟೆಗಳು ಬೇರೆದರ ಮೊಟ್ಟೆಗಳು ಕೂಡ ಆಗಿರ್ಬೋದಲ್ಲ, ಇದು ಆಮೆದೇ ಮೊಟ್ಟೆ ಅಂತ ಐಡೆಂಟಿಫಿಕೇಶನ್ ಹೇಗೆ?
ಹಾಂ, ಈಗ ಮೇಡಮ್ ಆಲ್ಮೋಸ್ಟ್ ನಮಗೆ ಡಿಸೆಂಬರ್ ಮೊದಲನೇ ವಾರದಿಂದ ಮಾರ್ಚ್ ಎಂಡ್ ಒಳಗಡೆಗೆ ನಮಗೆ ಮೊಟ್ಟೆ ಇಡುವಂಥ ಸಂದರ್ಭ ಆಲಿವ್ ಇಡ್ಲಿ ಬಂದುಬಿಟ್ಟು ಆ ಒಂದು ಸಂದರ್ಭದಲ್ಲಿ ನಮಗೆ ಒಂದು ಫ್ಲಿಪ್ಪರ್ ಮಾರ್ಕ್ಸಿಂದ ನಾವು ತಮಗೆ ಹೇಳಿದೆ ಗುರುತಿಸ್ತೀವಿ ಅಂತ. ಇನ್ನು ಮೊಟ್ಟೆ ಸೈಜ್ ಬಂದಾಗ ನಾವು ಕೋಳಿ ಮೊಟ್ಟೆಯನ್ನು ನೋಡಿದಾಗ ಒಂದು ಥರ ಅಂಡಾಕಾರದಲ್ಲಿರ್ತದೆ ಅದು. ಆದರೆ ಈ ಕಡಲಾಮೆ ಮೊಟ್ಟೆಗಳು ರೌಂಡ್, ಈ ಟಿ ಬಾಲ್ ಥರದಲ್ಲಿ ರೌಂಡ್ ಶೇಪಲ್ಲಿ ಇರ್ತದೆ. ಹಾಗಾಗಿ ನಮಗೆ ಅದು ಮೊಟ್ಟೆ ನೋಡಿದ ತಕ್ಷಣ ಐಡೆಂಟಿಫಿಕೇಶನ್ ಗೊತ್ತಾಗ್ತದೆ ಅದು ಮೊಟ್ಟೆ ನೋಡಿದಾಗ. ಯಾಕಂದರೆ ಒಂದು ಮೊಟ್ಟೆಗಳನ್ನು ಸೈಜ್ ನೋಡಿ ಮತ್ತು ಅವುಗಳನ್ನ ನೋಡಿ ಗೊತ್ತಾಗ್ತದೆ. ಇನ್ನೊಂದು ಆ ಮಾರ್ಕನ್ನು ನೋಡಿ ನಾವೆಲ್ಲಿ ಮೊಟ್ಟೆ ಇಟ್ಟಿದೆ ಹೇಳೋದನ್ನು ನಾವು ಐಡೆಂಟಿಫೈ ಮಾಡಿರ್ತೀವಿ. ಸೊ ನಮಗೆ ಅದನ್ನು ಐಡೆಂಟಿಫಿಕೇಶನ್ ಮಾಡೋದು ಈಸಿ.
ಹ್ಮ್ ಹ್ಮ್ ಈಗ ತಾವು ಮಾತಾಡ್ತಾ ಹೇಳಿದ್ರಿ ಕೆಲವು ಕಡಲಾಮೆಗಳು ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಮೊಟ್ಟೆ ಇಡ್ತವೆ ಅಂತ. ನಮ್ಮ Karnataka ದ ಕರಾವಳಿಯಲ್ಲಿ ಎಲ್ಲ ಜಾತಿಯ ಆಮೆಗಳು ಮೊಟ್ಟೆ ಇಡ್ತಾವ ಅಥವಾ ಕೆಲವೇ ಜಾತಿಯ ಆಮೆಗಳು ಇಡ್ತದ?
ಸದ್ಯಕ್ಕೆ ದಾಖಲಾದ ಹಾಗೆ ಆಲಿವ್ ರಿಡ್ಲೆ ಒಂದು ಬಿಟ್ಟರೆ ಬಾಕಿ ನಮ್ಮಲ್ಲಿ ಯಾವುದು ದಾಖಲೆ ಆಗಲಿಲ್ಲ. ಅಂದರೆ ಆಲಿವ್ ರಿಡ್ಲೆ ಕಡಲಾಮೆ ಮಾತ್ರ ನಮ್ಮಲ್ಲಿ ಮೊಟ್ಟೆ ಇಡ್ತಾ ಇರುವಂಥದ್ದು. ಇನ್ನೊಂದು ನಮಗೆ ಹೇಳ್ದಂಗೆ ಲೆದರ್ ಬ್ಯಾಕ್ ಸೀ ಟರ್ಟಲ್ ಬಂದುಬಿಟ್ಟು ಅವುಗಳ ಒಂದು ನೆಸ್ಟಿಂಗ್ ಎಗ್ ಲೇ ಮಾಡೋಂಥ ಸ್ಪಾಟು ಅಂಡಮಾನ್ ನಿಕೋಬಾರ್ಗಳಲ್ಲಿ ಅಥವಾ ಗ್ರೀನ್ ಸೀದು ಗುಜರಾತ್ ಕೋಸ್ಟ್ಗಳಲ್ಲಿ ಕಂಡು ಬರ್ತಾ ಇದೆ. ಮತ್ತು ಹಾಕ್ಸ್ಬಿಲ್ ಸೀ ಟರ್ಟಲ್ಸಿಂದು ನಮಗೆ ಲಕ್ಷದ್ವೀಪ ಐಲ್ಯಾಂಡ್ಗಳಲ್ಲಿ ಕಂಡು ಬರ್ತಾ ಇದೆ. ನಮ್ಮಲ್ಲಿ ಮತ್ತು ಪೂರ್ವ ಕರಾವಳಿಯಲ್ಲಿ ಮ್ಯಾಕ್ಸಿಮಮ್ ಆಗಿ ಕಂಡು ಬರ್ತಾ ಇರುವಂಥದ್ದು ಆಲಿವ್ ರಿಡ್ಲೆ.
ಸಾಮಾನ್ಯವಾಗಿ ಒಂದು ಸಲಕ್ಕೆ ಎಷ್ಟು ಮೊಟ್ಟೆಗಳನ್ನ ಒಂದು ಆಮೆ ಇಡ್ತದೆ, ಮತ್ತೆ ಈ ಮೊಟ್ಟೆಗಳಿಂದ ಮರಿಗಳು ಹೊರಗಡೆ ಬರಲಿಕ್ಕೆ ಎಷ್ಟು ದಿನಗಳು ಬೇಕಾಗ್ತದೆ?
ಮೊಟ್ಟೆಗಳು ಸಾಮಾನ್ಯವಾಗಿ ಒಂದು ಕಡಲಾಮೆ ಮೊಟ್ಟೆ ಇಡ್ತು ಅಂತಂದರೆ ಆಲ್ಮೋಸ್ಟ್ 35ರಿಂದ 180ರ ತನಕನೂ ಮೊಟ್ಟೆಯನ್ನು ಎಟ್ ಎ ಟೈಮ್ ಇಡ್ತದೆ ಒಂದು ಗೂಡಲ್ಲಿ. ಆ ಗೂಡು ಅಂತ ಹೇಳೋದಿಲ್ಲ ನಾವು, ಅದಕ್ಕೆ ಕ್ಲಚ್ ಅಂತ ಕರಿತೀವಿ. ಒಂದು ಕ್ಲಚ್ ಆಗ್ತದ್ರಲ್ಲಿ 180 ತನಕ, ಅಪ್ ಟು 180 ತನಕನೂ ಮೊಟ್ಟೆಗಳು ನಮಗೆ ದಾಖಲಾಗಿದ್ದು ಇದ್ದಾವೆ. ಇನ್ನು ಅದ್ರ ಇನ್ಕ್ಯುಬೇಷನ್ ಪೀರಿಯಡ್ ಬಂದುಬಿಟ್ಟು depending upon the temperature madam. ಅಂದರೆ ವಾತಾವರಣದ ಉಷ್ಣಾಂಶ ಯಾವ ಥರ ಇದೆ ಅದರ ಮೇಲೆ ಅದರದ ಒಂದು ಮೊಟ್ಟೆಯ ಒಂದು ಇನ್ಕ್ಯುಬೇಷನ್ ಪೀರಿಯಡನ್ನು ಡಿಸೈಡ್ ಆಗ್ತದೆ. ಆಲ್ಮೋಸ್ಟ್ 45 days to 60 days ಒಳಗಡೆ ಮೊಟ್ಟೆಯಿಂದ ಮರಿಗಳು ಹೊರಬರ್ತವೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂತಂದರೆ ವಾತಾವರಣದ ಉಷ್ಣಾಂಶ ಆಲ್ಮೋಸ್ಟ್ 30 ಡಿಗ್ರಿ ಆ್ಯಂಡ್ ಪ್ಲಸ್ ಇದೆ ಅಂತಾದರೆ ಆ ಮರಿಗಳ ಹ್ಯಾಚ್ಲಿಂಗ್ಸ್ ಬರುವಂಥದ್ದು ಫಿಮೇಲ್ ಆಗಿರ್ತದೆ. ಇನ್ನು 30 ಡಿಗ್ರಿಗಿಂತನೂ ಬಿಲೋ 28 ಬಿಲೋ ಎಷ್ಟು ಬರಲಿ ಆ ಥರದ ವಾತಾವರಣ ಅಟ್ಮಾಸ್ಫಿಯರ್ ಇತ್ತು ಆ 45 ಡೇಸ್ಗಳಿಗೆ ಅಂತಾದರೆ ಹ್ಯಾಚ್ಲಿಂಗ್ಸ್ ಬರುವಂಥದ್ದು ಮೇಲ್ ಆಗಿರ್ತದೆ ಮೇಡಮ್.
ಓಹೋ, ಇದು ಒಂದು ವಿಶೇಷ.
ಹೌದು.
ಆಮೇಲೆ ಇವನ್ನ ಮರಿ ಬಂದ ತಕ್ಷಣ ಇವನ್ನ ಸಮುದ್ರಕ್ಕೆ ಬಿಡುವ ಕಾರ್ಯವನ್ನ ಮಾಡ್ತೀರಿ.
ಹಾಂ, ಮರಿ ಬಂದ ತಕ್ಷಣ ಈಗ ಸಮುದ್ರಕ್ಕೆ ಬಿಡುವಂಥ ಕಾರ್ಯ ಮಾಡ್ತೀವಿ. ಯಾಕಂತಂದರೆ ಭಾಳ ಹೊತ್ತು ನಾವು ಅದನ್ನು ಇಟ್ಕೊಳ್ಳಿಕ್ಕೂ ಬರುವುದಿಲ್ಲ. ಮರಿಗಳನ್ನು ಬಂದಾಗ ಇಮಿಡಿಯೇಟ್ ಬಿಡ್ತೀವಿ. ಮೊದಲೇ ಒಂದು 2-3 ಗೂಡುಗಳು ಬಂದಾಗ ಜನರಿಗೂ ಅವೇರ್ನೆಸ್ ಆಗಬೇಕು, ಅವರಿಗೂ ತಿಳುವಳಿಕೆ ಬರಬೇಕು, ನಮ್ಮ ಒಂದು ತೀರದಲ್ಲಿ ನಮ್ಮ ಒಂದು ಏರಿಯಾದಲ್ಲಿ ಮೊಟ್ಟೆಗಳು ಇಡ್ತವೆ ಹೇಳುವಂಥ ಮಾಹಿತಿ ಅವರಿಗೆ ಲಭ್ಯ ಆಗಬೇಕು ಹೇಳುವಂಥ ಒಂದು ಉದ್ದೇಶದಿಂದ ನಾವು ಫಸ್ಟ್ ಎರಡು ಒಂದು ಮೊಟ್ಟೆಗಳ ಗೂಡನ್ನು ರಿಲೀಸ್ ಮಾಡಬೇಕಾದ್ರೆ ಕಂಪ್ಲೀಟ್ ಅದಕ್ಕೊಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೇವೆ, ಅವರಿಗೆ ಗೊತ್ತಾಗಬೇಕು ಅಂದ್ಕೊಂಡು ಅವರೆಲ್ಲ ಅಲ್ಲೆಲ್ಲ ಪೋಸ್ಟ್ ಮಾಡ್ತೀವಿ. ಮತ್ತು ನಮ್ಮ ವಿತ್ ಹೆಲ್ಪ್ ಆಫ್ the ಮೀಡಿಯಾದವರನ್ನ ನಾವು ತಗೊಳ್ತೀವಿ. ಅವರು ಸಹ ನಮಗೆ ಪ್ರೋತ್ಸಾಹಕವಾಗಿ ಬಂದು ನಮಗೆ ಇವೆಲ್ಲ ಪಬ್ಲಿಸಿಟಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ಥರದಲ್ಲಿ ಹೋಗಿ ಜನರಿಗೂ ತಿಳಿಸುವ ಹಾಗೆ ಇಮಿಡಿಯೇಟ್ ಎಲ್ಲಿ ಮೊಟ್ಟೆಗಿಂತ ಬಂತು ಮರಿಗಳು ಅದೇ ಸಮುದ್ರಕ್ಕೆ ಬಿಡುವಂಥ ಕಾರ್ಯವನ್ನು ಮಾಡ್ತೇವೆ.
ಇಲ್ಲಿವರೆಗೆ ಸುಮಾರು ಎಷ್ಟು ಮರಿಗಳನ್ನ ಸಂರಕ್ಷಣೆ ಮಾಡಿದ್ದೀರಿ?
ಹೋದ ವರ್ಷಕ್ಕೆ ನಾವು ಕಾರವಾರ ಅರಣ್ಯ ವಿಭಾಗ ವ್ಯಾಪ್ತಿಯಲ್ಲಿ ಆಲ್ಮೋಸ್ಟ್ 44 ಗೂಡುಗಳಿಂದ 2500ಕ್ಕೂ ಹೆಚ್ಚು ಮರಿಗಳನ್ನು ನಾವು ಬಿಟ್ಟಿದ್ದೇವೆ. ಇನ್ನು ಕುಂದಾಪುರ ಮತ್ತು ಹೊನ್ನಾವರ ಮತ್ತು ಮಂಗಳೂರು ವಿಭಾಗದಲ್ಲಿ ಸೇರಿಸಿದಾಗ ಅಲ್ಲಿ ಆಲ್ಮೋಸ್ಟ್ ಒಂದು 195 ಗೂಡುಗಳಿಂದ ಒಂದು 10,000ಕ್ಕೂ ಹೆಚ್ಚು ಮರಿಗಳನ್ನು ಅರಣ್ಯ ಇಲಾಖೆ ವತಿಯಿಂದ ಸಮುದ್ರಕ್ಕೆ ಬಿಡುವಂಥ ಕಾರ್ಯ ಆಗಿದೆ ಅದು ಹೋದ ವರ್ಷದ್ದು. ಈ ವರ್ಷಕ್ಕೆ ಇಲ್ಲಿಯವರೆಗೆ ನಾವೊಂದು ಕಾರವಾರ ಅರಣ್ಯ ವಿಭಾಗ ವ್ಯಾಪ್ತಿಯಲ್ಲಿ 29 ಗೂಡುಗಳು ಇವತ್ತಿನ ದಿನಕ್ಕೆ ಸಿಕ್ಕಿದ್ದಾವೆ. ಆ ಕಡೆ ಕುಂದಾಪುರ, ಮಂಗಳೂರು ಕಡೆ ಮತ್ತು ಹೊನ್ನಾವರ ಕಡೆ ಸೇರಿಸಿದಾಗ ಅಲ್ಲಿ ಆಲ್ಮೋಸ್ಟ್ 110 ಗೂಡುಗಳು ಈ ವರ್ಷ ಸಿಕ್ಕಿದೆ.
ಹಾಂ ಹಾಂ ಈಗ ಈ ಕಡಲಾಮೆಗಳನ್ನು ಉಳಿಸ್ಬೇಕು, ಸಂರಕ್ಷಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ತಮಗೆ ಅನಿಸಿದ್ಯಾ? ಅನಿಸಿದ್ರೆ ಇದ್ರ ಬಗ್ಗೆ ಈಗಾಗಲೇ ಕಾರ್ಯಚಟುವಟಿಕೆ ಮಾಡಿದ್ದೀರಾ ಹೇಗೆ?
ಈಗ ನಮಗೆ ಏನಾಗಿದೆ ಮೇಡಮ್, ಕೇವಲ ಅರಣ್ಯ ರಕ್ಷಣೆಯಲ್ಲಿ ನಾವು ಹೇಗೆ ಜನರ ಸಹಭಾಗಿತ್ವದಿಂದ ನಾವು ಅರಣ್ಯ ರಕ್ಷಣೆ ಸಾಧ್ಯ ಅಂತ ತಿಳ್ಕೊಂಡಿದ್ದೇವೋ, ಕಡಲ ಜೀವಿಗಳು, ಇವನ್ ಕಡಲಾಮೆ ಇರ್ಬೋದು, ಬೇರೆ ಯಾವುದೇ ಜೀವಿಗಳಿರ್ಬೋದು, ಅವುಗಳ ಸಂರಕ್ಷಣೆ ನಮಗೆ ಮೀನುಗಾರರ ಸಹಾಯ ಇಲ್ಲದೆ ಮಾಡಲಿಕ್ಕೆ ಇಲಾಖೆ ವತಿಯಿಂದ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ಈ ಒಂದು ಸಂರಕ್ಷಣೆಯಲ್ಲಿ ಇಲಾಖೆಯೊಂದಿಗೆ ಮೀನುಗಾರರ ಒಂದು ಸಹಯೋಗದಿಂದ ಇಬ್ಬರು ಕೈ ಜೋಡಿಸಿದಾಗ ಮಾತ್ರ ಅದರ ಸಂರಕ್ಷಣೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಾವು ಮೀನುಗಾರರಿಗೆ ಈಗ ನಮ್ಮ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸುವಂಥದ್ದು ನಮ್ಮ ಮೇಲಾಧಿಕಾರಿಗಳಿಂದಾಗಿರ್ಬೋದು ಅಥವಾ ರಿಸೋರ್ಸ್ ಪರ್ಸನ್ಗಳಿಂದಾಗಿರ್ಬೋದು, ಬೇರೆ ಬೇರೆ ಕಡಲ ಜೀವಿಗಳ ಕುರಿತಂಥ ಅಧ್ಯಯನ ಮಾಡ್ತಿರುವಂಥ ಸಂಸ್ಥೆಗಳಿಂದಾಗಿರ್ಬೋದು, ಅವರಿಗೆ ಮಾಹಿತಿಯನ್ನು ಕೊಡುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅವರ ಫಿಶರ್ಮೆನ್ಸ್ಗಳಿಗೆ. ಇನ್ನು ನಮಗೆ ಇನ್ನು ಸಂರಕ್ಷಣೆಯಲ್ಲಿ ಬಂದಾಗ ಕಡಲಾಮೆ ಮೊಟ್ಟೆಗಳನ್ನು ಯಾರು ಐಡೆಂಟಿಫಿಕೇಶನ್ ಮಾಡಿಕೊಡ್ತಾರೆ, ಮೀನುಗಾರರಾಗಿರ್ಬೋದು, ನಾಗರಿಕರಾಗಿರ್ಬೋದು, ಯಾರಾಗಿರ್ಬೋದು, ಅವರಿಗೆ 1,000 ರೂಪಾಯಿ ಗೌರವಧನವನ್ನು ಸಹ ಇಲಾಖೆ ವತಿಯಿಂದ ಪ್ರೋತ್ಸಾಹದಾಯಕವಾಗಿ ಅವರಿಗೆ ನೀಡುವಂಥ ಕೆಲಸಗಳು ಸಹ ಆಗ್ತಿದ್ದಾವೆ. ಅಷ್ಟೇ ಅಲ್ಲ, ಇನ್ನು ವಿದ್ಯಾರ್ಥಿಗಳಿಗೆ ನಾವು ಸಮುದ್ರ ದರ್ಶನದಂತಹ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಯಾವ್ಯಾವ ಶಾಲೆಗಳು ಕೋಸ್ಟಲಲ್ಲಿದ್ದಾವೆ, ಆ ಹೈಸ್ಕೂಲ್ಗಳನ್ನು, ಕಾಲೇಜುಗಳನ್ನು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಸಮುದ್ರ ದರ್ಶನ ಕಾರ್ಯಕ್ರಮವನ್ನು ಕರ್ಕೊಂಡು ಹೋಗಿ ಅವರಿಗೆ ಕಡಲಾಮೆಗಳಾಗಿರ್ಬೋದು, ಮ್ಯಾಂಗ್ರೂವ್ಸ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಹವಳಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ತೀರಗಳಾಗಿರ್ಬೋದು, ಇಂಥವನ್ನ ಪರಿಚಯವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಇನ್ನು ನಾವು ಈಗ ವೈಜ್ಞಾನಿಕ ಮೀನುಗಾರಿಕೆಗೆ ಹೆಚ್ಚಿನ ಒತ್ತು ಕೊಡಬೇಕು ಹೇಳಿಕೊಂಡು TED ಅಲ್ಲಿ ಬಲೆಗಳು ಅಂತ ಟರ್ಟಲ್ ಎಕ್ಸ್ಕ್ಲೂಡಿವ್ ಡಿವೈಸ್ ಅಂತ ಕರಿತೀವಿ. ಆ ಡಿವೈಸ್ಗಳನ್ನ ಬಳಸಿಕೊಂಡು ಫಿಶಿಂಗ್ ಮಾಡಿ, ಮೀನುಗಾರಿಕೆ ಮಾಡಿ, ಅದರಿಂದ ಟರ್ಟಲ್ಸ್ಗಳು ಎಸ್ಕೇಪ್ ಆಗುವ ಚಾನ್ಸಸ್ಸು ಭಾಳ ಇರ್ತದೆ, ಅವುಗಳಿಗೆ ಹಾನಿ ಆಗುವುದಿಲ್ಲ ಹೇಳುವಂಥ ಒಂದು ಉದ್ದೇಶದಿಂದ ಅವುಗಳನ್ನು ಬಳಸಿಕೊಳ್ಳುವಂತಹ ಒಂದು ಅವುಗಳಿಗೆ ಉತ್ತೇಜನ ಕೊಡುವಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದೇವೆ.
ಅದ್ರ ಜೊತೆಗೆ ಈ ಸಮುದ್ರದ ದಂಡೆಗಳನ್ನು ಸ್ವಚ್ಛವಾಗಿ ಇಡುವುದರ ಬಗ್ಗೆ ಜನಜಾಗೃತಿಯ ಅಗತ್ಯತೆ ಇವತ್ತಿದೆ.
ನಿಜ ಮೇಡಮ್. ಆ ಒಂದು ನಿಟ್ಟಿನಲ್ಲಿ ಸಹ ನಾವು ಅನೇಕ ಕಡೆ ಬೀಚ್ ಕ್ಲೀನಿಂಗ್ ಕ್ಯಾಂಪ್ಗಳನ್ನು ಸ್ವಸಹಾಯ ಸಂಘದವರಾಗಿರ್ಬೋದು, ಮೀನುಗಾರರ ಸಂಘಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಅವುಗಳಿಂದ ಬೀಚ್ ಕ್ಲೀನಿಂಗನ್ನು ಸಹ ಮಾಡಿಸುವಂಥ ಕೆಲಸವನ್ನು ಸಹ ಬೇರೆ ಬೇರೆ ನಾವು ಇದರಲ್ಲಿ ಕಡೆಗಳಲ್ಲಿ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಸಮುದ್ರ ತೀರ ಯಾವುದು ಟರ್ಟಲ್ ನೆಸ್ಟ್ ಮಾಡ್ತಾ ಇದ್ದೇವೆ, ಎಗ್ ಲೇ ಮಾಡ್ತಾ ಇದೆ ಅಂಥ ಪ್ರದೇಶಗಳಲ್ಲಿ ಅವುಗಳು, ಯಾಕಂತಂದರೆ ಈಗ ಅವು ಡಿಗ್ ಮಾಡಬೇಕು, ಮೊಟ್ಟೆ ಇಡಬೇಕಾದ್ರೆ, ಮರಿಯನ್ನು ಮೊಟ್ಟೆ ಇಡಬೇಕಾದ್ರೆ ಆ ಫ್ಲಿಪ್ಪರ್ಸ್ ಮೂಲಕ ಹೊಂಡ ತೆಗಿಬೇಕಾಗ್ತದೆ. ಆ ಸಂದರ್ಭದಲ್ಲಿ ಯಾವುದೇ ಬಲೆಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ಸ್ಗಳಾಗಿರ್ಬೋದು ಸಿಗಬಾರ್ದು ಹೇಳುವಂಥ ಉದ್ದೇಶದಿಂದ ಟರ್ಟಲ್ ಫ್ರೆಂಡ್ಲಿ ಬೀಚ್ ಎಂಬ ಒಂದು ಧ್ಯೇಯ ಇಟ್ಕೊಂಡು ನಾವು ಬೀಚ್ ಕ್ಲೀನಿಂಗ್ ಕ್ಯಾಂಪ್ಸ್ಗಳನ್ನು ಬೇರೆ ಬೇರೆ ಕಡೆ ಹಮ್ಮಿಕೊಳ್ತಾ ಇದ್ದೇವೆ.
ಈಗ ಈ ಈ ಕಡಲಾಮೆಗಳಿಗೆ ಇರುವಂತಹ ತೊಂದರೆ ಏನು ಅಂತ ಹೇಳ್ತೀರಿ?
ಕಡಲಾಮೆಗಳು ಮೇಡಮ್ ಅದು ಹೇಗಿದೆ ಅಂತಂದರೆ, ಉಸಿರಾಟ ಮಾಡಬೇಕಾದ್ರೆ ಅದು ಉಸಿರಾಟ ಸಿಸ್ಟಮ್ ಹೇಗಿದೆ ಅಂತಂದರೆ, ಒಮ್ಮೆ ಅವು ಉಸಿರಾಡಲಿಕ್ಕೆ ನೀರಿನ ಮೇಲ್ಗಡೆ ಬಂದು ಇನ್ಹೇಲ್ ಮಾಡಿಕೊಂಡು ಮತ್ತೆ 4 to 5 ಅವರ್ಸ್ಗಳನ್ನು ಕೆಳಗಡೆ ನೀರಿನ ಕೆಳಗಡೆ ಇರ್ತವೆ. ಅವು ಉಸಿರಾಡಲಿಕ್ಕೆ ಮೇಲೆ ಬರುವಂಥ ಸಂದರ್ಭದಲ್ಲಿ ಇಂಟೆನ್ಷನಲ್ಲಿ ಅಲ್ಲದಿದ್ದರೂ ಸಹ ಈ ಮೀನುಗಾರರು ಬಲೆಯನ್ನು ಹಾಕಿದ ಸಂದರ್ಭದಲ್ಲಿ ಆ ಬಲೆಗಳಿಗೆ ಬೈಕ್ಯಾಚ್ ಆಗಿ ಅವು ಬಲೆಗೆ ಸಿಕ್ಕಿ ತೊಂದರೆಗೀಡಾಗುವಂತಹ ಅನೇಕ ಪರಿಸ್ಥಿತಿಗಳು ಕಂಡು ಬರ್ತಾ ಇದ್ದಾವೆ. ನಮಗೆ ಸಿಕ್ಕಿರುವಂಥ ಲೈವ್ ಸ್ಟ್ರ್ಯಾಂಡಿಂಗ್ ನೋಡಿದಾಗ ಕೆಲವಷ್ಟುಗಳಿಗೆ ಫ್ಲಿಪ್ಪರ್ಸ್ ಕಟ್ಟಾಗಿರುವಂಥದ್ದು ಅಥವಾ ತಲೆಗಳಿಗೆ ಏಟು ಬಿದ್ದಿರುವಂಥದ್ದು ಅನೇಕ ಇನ್ಸಿಡೆಂಟ್ಸ್ಗಳು ನಮಗೆ ಲಭ್ಯ ಆಗಿದ್ದಾವೆ. ಹಾಗಾಗಿ ಅವರಿಗೂ ಸಹ ನಾವು ಅದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತು ಇದು ಸಹ ನಮಗೊಂದು ಮೇಜರ್ ಡ್ರಾಬ್ಯಾಕ್ ಆಗ್ತಾ ಇದೆ. ಅವರೂ ಸಹ ಯಾರು ಮೀನುಗಾರರು ಅದನ್ನು ತೋರಿಸ್ಕೊಡ್ತಾರೆ ಅವರಿಗೂ ಸಹ ಇನ್ಸೆಂಟಿವ್ ಆಗಿ ಒಂದು 1000 ರುಪೀಸನ್ನು ನಾವು ಪ್ರೋತ್ಸಾಹಧನ, ಅದಕ್ಕೆ ಬೆಲೆ ಕಟ್ಟೋದೇ ಅಂತ ಅಲ್ಲ, ಪ್ರೋತ್ಸಾಹಧನವಾಗಿ ಕೊಡ್ತಾ ಇದ್ದೀವಿ. ಇನ್ನು ಪ್ಲಾಸ್ಟಿಕ್ ಪೊಲ್ಯೂಷನ್ ತಮಗೆಲ್ಲ ಗೊತ್ತೇ ಇರುವ ಹಾಗೆ ಕಡಲ ಜೀವಿಗಳಲ್ಲಿ ಎಲ್ಲದಕ್ಕೂ ನಮ್ಗೆ ಆಲ್ಮೋಸ್ಟು ಈಗ ಲಾಸ್ಟ್ ಟೈಮ್ ಟರ್ಟಲ್ ಸಿಕ್ಕಿದಾಗ, ಡಾಲ್ಫಿನ್ಸ್ ಡೆತ್ ಕಾರ್ಕಸ್ ಸಿಕ್ಕಿದಾಗ ಅವುಗಳ PM ಮಾಡಿ ನೋಡಿದಾಗ ಅವುಗಳ ಹೊಟ್ಟೆಯಲ್ಲಿ ನಮಗೆ ನೆಟ್ಗಳು, ಅಂದರೆ ಗೋಸ್ಟ್ ನೆಟ್ ಅಂತ ಕರಿತೀವಿ, ಅವುಗಳು ನಮಗೆ ಸಿಕ್ಕಿದ್ದು. ಒಂದು ಡಾಲ್ಫಿನ್ನಲ್ಲಿ ಆಲ್ಮೋಸ್ಟ್ 4 kg ಆಗುವಷ್ಟು ನೆಟ್ ಸಿಕ್ಕಿತ್ತು ನಮಗೆ.
ಹ್ಮ್ ಹ್ಮ್
ಈಗ ಇನ್ನು ಟರ್ಟಲಲ್ಲೂ ಮೊನ್ನೆ ಒಂದು ಗ್ರೀನ್ ಸಿ ಟರ್ಟಲ್ದ PM ಮಾಡಿ ನೋಡಿದಾಗ ಅದರ ಹೊಟ್ಟೆ ಒಳಗಡೆ ನಮಗೆ ಪ್ಲಾಸ್ಟಿಕ್ಸ್ ಒಂದು ಚಿಕ್ಕ ಚಿಕ್ಕ ತುಣುಕುಗಳು ಸಿಕ್ಕಿದ್ವು. ಹೀಗಾಗಿ ಅವುಗಳು ಒಂದು ಮೇಜರ್ ನಮಗೆ ಇಶ್ಯೂ ಆಗಿದೆ. ಇನ್ನು ಈ ಬ್ರೇಕ್ ವಾಟರ್ ನಿರ್ಮಾಣ ಏನಿದೆ ಅದಕ್ಕೆ ಮಾಡಿದಾಗ, ಯಾಕಂತಂದರೆ ಕಡಲಾಮೆಗಳು ಮೊಟ್ಟೆ ಇಡಲಿಕ್ಕೆ ಸ್ಯಾಂಡಿ ಶೋರ್ಸನ್ನು ಆಯ್ಕೆ ಮಾಡ್ಕೊಳ್ತವೆ, ಮರಳಿನ ತೀರಗಳನ್ನು. ನಾವು ಕಡಲ ಕೊರೆತ ಆಗಬಾರ್ದು ಹೇಳ್ಕೊಂಡು ಮರಳಿನ ತೀರವನ್ನು ನಾವು ರಾಕಿ ಹಾಕಿ ಮಾಡಿದಾಗ ಅವುಗಳ ಒಂದು ಹ್ಯಾಬಿಟ್ಯಾಟ್ ಅದು ಡಿಸ್ಟರ್ಬ್ ಅಂತ ಆಗ್ತದೆ. ಇದು ಮೇಜರ್ ಇದಕ್ಕೆ. ಇನ್ನು ಲೈಟ್ಸು ಮತ್ತು ಸೌಂಡ್ಸ್ಗಳು ನಾವು ಬೀಚಲ್ಲಿ ಹಾಕಿದಾಗ ಆ ಸಂದರ್ಭದಲ್ಲಿ ಅವು ಮೊಟ್ಟೆ ಇಡ್ಲಿಕ್ಕೆ ಬರೋ ಸಂದರ್ಭದಲ್ಲಿ ಆ ಲೈಟ್ಸ್ಗಳೆಲ್ಲ ಇದ್ದರೆ ಬರುವುದಿಲ್ಲ. ಇವು ಸಹ ಅವುಗಳಿಗೆ ತೊಂದರೆಗಳು.
ಈಗ ಪ್ರಮೋದ್ ಅವರೇ, ಒಂದು ಮುಖ್ಯವಾದ ಪ್ರಶ್ನೆ ಇಲ್ಲಿ ಅಂದ್ರೆ, ಕಡಲಾಮೆಗಳ ಸಂರಕ್ಷಣೆ ಕುರಿತು ತಾವು ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಈ ಒಂದು ಕೋಸ್ಟಲ್ ಆ್ಯಂಡ್ ಮರೈನ್ ಇಕೋಸಿಸ್ಟಮ್ ಏನು ಸ್ಥಾಪನೆ ಮಾಡಿದ್ದಾರೆ ಇಲಾಖೆ ವತಿಯಿಂದ, ಇದಕ್ಕೆ ಮುತುವರ್ಜಿ ವಹಿಸಿ ಸ್ಥಾಪನೆ ಮಾಡಲಿಕ್ಕೆ ಅಥವಾ ಈ ಒಂದು ಕಾರ್ಯೋನ್ಮುಖಗೊಳಿಸಲಿಕ್ಕೆ ನಮಗೆ ನಮ್ಮ ಕೆನರಾ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳಂತ ಶ್ರೀಯುತ ವಸಂತ ರೆಡ್ಡಿ ಸರ್ ಅವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಅವರು ಹೆಚ್ಚಿನ ಪ್ರೋತ್ಸಾಹ ಮಾಡಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮಗೆ ಮಾರ್ಗದರ್ಶಕರಾಗಿ ನಮ್ಮ DCF sir ಅಂತ ಶ್ರೀಯುತ ಪ್ರಶಾಂತ್ ಕುಮಾರ್ ಸರ್ ಅವರು ಸಹ ನಮಗೆ ಗೈಡೆನ್ಸ್ ಮಾಡಿದ್ದಾರೆ. ಪ್ರಸ್ತುತ DCF ಆದಂತಹ ಶ್ರೀಯುತ ನಮ್ಮ ರವಿಶಂಕರ್ ಸಿ ಸರ್ ಅವರು ಸಹ ನಮಗೆ ಅನೇಕ ಕಡೆಯಲ್ಲಿ ಮಾರ್ಗದರ್ಶನ ಮಾಡಿ ಮತ್ತು ಈ ಒಂದು ವಿಂಗು ಮತ್ತು ಕಡಲಾಮೆಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಲಿಕ್ಕೆ ನಮಗೆ ಮಾರ್ಗದರ್ಶಕರಾಗಿದ್ದಾರೆ. ಅಷ್ಟೇ ಅಲ್ಲದೆ ನಮಗೆ ಬೇರೆ ಬೇರೆ ನಮ್ಮ ಇನ್ನು ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳಿಗೂ ನಮ್ಮ ಸಿಬ್ಬಂದಿಗಳು ಸಹ ಅಷ್ಟೇ ಇಂಟ್ರೆಸ್ಟೆಡ್ ಇಂದ, ಯಾಕಂತಂದರೆ ನಮಗೆ ಆಸಕ್ತಿ ಇಲ್ಲ ಅಂತಂದರೆ ನಾವು ಅದನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಅವರೂ ಸಹ ಈ ಸಂದರ್ಭದಲ್ಲಿ ನಮಗೆ ಕೈ ಜೋಡಿಸಿಕೊಂಡು ಮತ್ತು ಎಲ್ಲರೊಂದು ಪ್ರೋತ್ಸಾಹ ನಮಗೆ ಮೀಡಿಯಾದಿಂದ ಆಗಿರ್ಬೋದು ಅಥವಾ ಎಲ್ಲರಿಂದ ಪ್ರೋತ್ಸಾಹನೂ ಸಹ ಮತ್ತು ಮೀನುಗಾರಿಕೆ ಬಂಧುಗಳ ಪ್ರೋತ್ಸಾಹನೂ ಸಹ ನಾನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಖ್ಯವಾಗಿ ನಾವು ಕೇಳುಗರಿಗೆ ಹೇಳಬೇಕಾದಂತಂದರೆ, ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಪ್ಲಾಸ್ಟಿಕ್ ಒಂದು ಅವಿಭಾಜ್ಯ ಅಂಗ ಥರ ಆಗಿಬಿಟ್ಟಿದೆ, ತಮಗೆಲ್ಲ ಗೊತ್ತಿದೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಯಾಕಂತಂದರೆ ಎಲ್ಲ ಪ್ಲಾಸ್ಟಿಕ್ಸ್ಗಳು ಲಾಸ್ಟಿಗೆ ನಾವು ಡಿಸ್ಪೋಸ್ ಮಾಡದೇ ಇದ್ದರೆ ಅಲ್ಟಿಮೇಟ್ ರೀಚಿಂಗ್ ಪಾಯಿಂಟ್ ಆಗಿಬಿಟ್ಟು ಸೀನೇ ಆಗಿರ್ತದೆ. ಅಲ್ಲಿ ಮತ್ತೆ ನಾವು ಸಮುದ್ರದಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯ ಮಾಡಿದಾಗ ಆಗ್ತದೆ. ಹಾಗಾಗಿ ನಾವು ಬಳಸುವ ಪ್ಲಾಸ್ಟಿಕ್ಗಳನ್ನು ಮಿತಿಯಾಗಿ ಕಡಿಮೆ ಮಾಡೋಣ, ಮತ್ತು ಅವುಗಳನ್ನು ಇನ್ ಕೇಸ್ ಅನಿವಾರ್ಯತೆ ಇದ್ದರೆ ಅವುಗಳನ್ನು ಏನು ಹೇಳ್ತೇವೆ ನಾವು ಅದನ್ನು ವಿಲೇವಾರಿ ಮಾಡೋದನ್ನು ಸಹ ಚೆನ್ನಾಗಿ ಮಾಡಿದ್ರೆ ನಾವು ಸಮುದ್ರವನ್ನು ಪ್ಲಾಸ್ಟಿಕ್ ಮಾಲಿನ್ಯದಿಂದ ದೂರ ಮಾಡಬಹುದು ಹೇಳುವಂಥದ್ದು ಈ ಸಂದರ್ಭದಲ್ಲಿ ನಾನು ಕೇಳುಗರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಲೇವಾರಿ ಮಾಡೋದು. ಆಯಿತು ಪ್ರಮೋದ್ ಅವರೇ, ಕಡಲಾಮೆಗಳು, ಅದರ ಜೀವನ ಶೈಲಿ, ಅದು ಇಡುವ ಮೊಟ್ಟೆಗಳು, ಮರಳಿ ಅದನ್ನು ಸಮುದ್ರಕ್ಕೆ ಸೇರಿಸುವ ಬಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಇದರ ಬಗ್ಗೆ ಒಂದು ಅರಿವು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಜನಸಾಮಾನ್ಯರ ಪಾತ್ರ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ವಿವರವಾದ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ಈ ಹಸಿರು ಹೊನ್ನು ಕಾರ್ಯಕ್ರಮದ ಮೂಲಕ ತಿಳಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.